ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನಾವು ಇವತ್ತು ಬಂದೇವಿ Gudageri ಗ್ರಾಮಕ್ಕೆ. ಇದು ನಮ್ಮೂರದ. ಇಲ್ಲಿ ಶ್ರೀ ಗ್ರಾಮದೇವಿ ದ್ಯಾಮವ್ವ ದೇವಿಯಿಂದಲ ಈ ಊರು ಪ್ರಸಿದ್ಧಿ ಹೊಂದೈತಿ. ಮಹಾನವಮಿ ನವರಾತ್ರಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಗ್ತೈತಿ. ಗ್ರಾಮದೇವಿಯ ಅನೇಕ ಪವಾಡಗಳು ಇಲ್ಲಿ ನಡೆದಾವು. ಗೊತ್ತಿಲ್ದಿರೋ ಜಾಗದ ಬಗ್ಗೆ ಹೇಳಕಂತ ನಾವದೇವಿ, ಕೇಳಕಂತ ನೀವದಿರಿ. ಮತ್ತೆ ತಡ, ಬರ್ರಿ ಹೋಗೋಣ. ಒಂದ್ಸಲ ಕಳ್ಸದ್ ಗೋವಿಂದ ಭಟ್ರು ಮತ್ತ ಸಂತ Shishunal sharifರು Gudageri ಗ್ರಾಮಕ್ಕೆ ಬರ್ತಾರ. ಗುಡಗೇರಿಯ ಗ್ರಾಮದೇವಿಯಾದ ಶ್ರೀ ದ್ಯಾಮವ್ವ ಗುಡಿಯೊಳಗೆ ಕುಂತು ಮೋಜಿನಿಂದ ಗುರು ಶಿಷ್ಯರು ತಲುಪ್ ಮಾಡಕಂತಿರ್ತಾರ. ಹಿಂಗ ಸಾರಾಯಿ ಕುಡ್ತಿರ್ಬೇಕಾರ ಅವ್ರ ಕಡೆ ಇದ್ದಿದ್ದ ಸಾರಾಯಿ ಗಾಂಜಾ ಎಲ್ಲ ಖಾಲಿ ಆಗ್ತಾವು. ಆದ್ರ ಅವರಿಗೆ ಇನ್ನೂ ಸಾರಾಯಿ ಬೇಕಾಗಿರ್ತೈತಿ. ಅವಾಗ ಗೋವಿಂದ ಭಟ್ರು ಶರೀಫರಿಗೆ ಹೇಳ್ತಾರ, ನೋಡ್ಪ ಶರೀಫ, ನನಗಿನ್ನೂ ತಲುಪ್ ಮಾಡಂಗಾಗೈತಿ, ಸಾರಾಯಿ ತರಾಕ್ ನನ್ನ ಕಡೆ ರೊಕ್ಕಿಲ್ಲ, ನೀನ ಏನಾರ ವ್ಯವಸ್ಥೆ ಮಾಡ ಅಂಥೇಳಿ ಗೋವಿಂದ ಭಟ್ರು ಶರೀಫರಿಗೆ ಹೇಳ್ತಾರ. ಅವಾಗ ಶ್ರೀ ಶರೀಫ್ ಸಾಹೇಬ್ರು ದ್ಯಾಮವ್ವ ದೇವಿ ಅಂತಾರ ನಿಂತ ಭಕ್ತಿಯಿಂದ ಬೇಡ್ಕೋತಾರ, ತಾಯಿ ಜಗನ್ಮಾತೆ ದ್ಯಾಮವ್ವ, ನಮ್ಮ ಹತ್ರ ಸಾರಾಯಿ ತರಕ್ ರೊಕ್ಕ ಖಾಲಿ ಆಗ್ಯಾವು, ಅದಕ್ಕೆ ನೀನ ಏನಾರ ದಾರಿ ತೋರ್ಸುವ ಅಂಥೇಳಿ ಬೇಡ್ಕೊಂತಾರ. ಶರೀಫರು ಆ ತಾಯಿಗೆ ಕೈ ಮುಗಿದು ಆಕೆಯ ಮೂಗ್ನತ್ತನ ತೆಗೆದುಕೊಂಡು ಅದ ಊರಲ್ಲಿರಂತ ಒಂದು ಸಾರಾಯಿ ಅಂಗಡಿಗೆ ಹೋಗಿ ಅದನ್ನು ಒತ್ತಿ ಇಡ್ತಾರ. ಇನ್ನ ಒತ್ತಿ ಇಟ್ಟು ತಮಗ್ ತಲಬ್ ಮಾಡಕ್ ಬೇಕಾದಂತ ಎಲ್ಲ ಸಾಮಗ್ರಿಗಳನ್ನ ತಗೊಂಡು ತಮ್ಮ ಗುರುಗಳಿರುವಂತ ಜಾಗಕ್ಕೆ ಬರ್ತಾರ. ಸಾರಾಯಿ ಕುಡಿದ ಗೋವಿಂದ ಭಟ್ರು ಮತ್ತು ಶರೀಫರು ಅಲ್ಲೇ ಗುಡಿ ಕಡೆ ಮಕ್ಕೋತಾರ. ಬೆಳಕರಿದಾಗ ಗುಡಿ ಪೂಜಾರಿ ಗರ್ಭಗುಡಿ ಬಾಗಿಲು ತೆಗೆದ ಒಳಗೆ ಹೋಗ್ತಾನ. ಅವಾಗ ಅವನ ದೃಷ್ಟಿ ಒಮ್ಮಕ್ಲೆ ಆ ದ್ಯಾಮವ್ವನ ಮೂಗಿನ ಮೇಲೆ ಹೋಗ್ತೈತಿ. ಅಲ್ಲೇ ನತ್ತು ಇರೋದಿಲ್ಲ. ಅವಾಗ ಪೂಜಾರಿ ಭಾಳ ಗಾಬರಿಯಿಂದ ಬಾಯಿ ಬಡ್ಕೊಂಡು ಊರಿನ ಜನ ಎಲ್ಲ ಸೇರಿಸ್ತಾನ. ದ್ಯಾಮವ್ವನ ನತ್ತು ಕಾಣಕುಂತಿಲ್ಲ ಅಂಥೇಳಿ ಕಳುವಾಗೈತಿ ಕಳುವಾಗೈತಿ ಅಂಥೇಳಿ ಗ್ರಾಮದ ಎಲ್ಲ ಜನರು ಒಂದ ಕಡೆ ನಿಲ್ಲುವಂಗ್ ಮಾಡ್ತಾನ. ಅವರೆಲ್ಲ ಬಂದು ನತ್ತು ನೋಡ್ತಾರ. ಆಗ ನತ್ತು ಕಳುವಾಗಿರೋದು ಗೊತ್ತಾಗೈತಿ. ಅಲ್ಲೇ ಗುಡಿ ಸುತ್ತಮುತ್ತ ಹಾಗೂ ಎಲ್ಲ ಕಡೆ ಹುಡ್ಕಾಕ್ ಶುರು ಮಾಡ್ತಾರ. ಅವಾಗ ಅಲ್ಲೇ ಗುಡಿ ಕಡೆ ಮಲ್ಕೊಂಡ್ರ ಗುರು ಗೋವಿಂದ ಭಟ್ರು ಮತ್ತ ಶರೀಫ್ರನ್ನ ನೋಡಿ ಊರಿನ ಹಿರಿಯರು ವಿಚಾರಿಸ್ತಾರ. ಏನಪ್ಪ ಹಿಂಗ ನತ್ತು ಕಳವಾಗೈತಿ, ಏನಾರ ತಗೊಂಡಿರನ ಅಂತ ಕೇಳ್ತಾರ. ಅವಾಗ ಅಲ್ಲಿದ್ದವರು ಇವರಿಗೆ ನತ್ತಿನ ಬಗ್ಗೆ ವಿಚಾರ ಮಾಡಿ ದ್ಯಾಮವ್ವ ನತ್ತು ಕಳವಾಗೈತಿ, ನೀವ ಕದ್ದೀರನ ಅಂತ ಪ್ರಶ್ನೆ ಮಾಡಿದಾಗ ಶರೀಫ್ರು ಹೇಳ್ತಾರ, ಇಲ್ರಿ ನಾವಂತೂ ಕಳುವು ಮಾಡಿಲ್ಲ, ಆದ್ರ ನಮಗೆ ಸಾರಾಯಿ ತರಕ್ ರೊಕ್ಕ ಬೇಕಾಗಿದ್ವು, ದೇವಿ ಹತ್ರ ಕೇಳಿದ್ವಿ, ಅವಾಗ ಆ ದೇವಿನ ನಮಗ ತನ್ನ ಮೂಗ್ನಾಗಿನ ನತ್ತು ಕೊಟ್ಲು, ಅದನ್ನ ನಿಮ್ಮೂರಿನ ಸಾರಾಯಿ ಅಂಗಡಿ ಒತ್ತಿ ಇಟ್ಟು ಸಾರಾಯಿ ತಗೊಂಡ್ ಬಂದು ಇಲ್ಲಿ ಕುಡಿದು ಇಲ್ಲೇ ಮಕ್ಕೊಂಡಿವ್ರಿ ಅಂಥೇಳಿ ಶರೀಫ್ ಅಜ್ಜಾರ್ ಹೇಳ್ತಾರ. ಆದ್ರೆ ನಾವು ಆ ನತ್ನ ಕಳುವು ಮಾಡಕ್ಕೆ ಹೋಗಿಲ್ರಿ ಅಂತನೂ ಹೇಳ್ತಾರ. ಆಗ ಜನ ಅದನ್ನ ನಂಬೋದಿಲ್ಲ. ಅವರು ನಡೆದ ಸಂಗತಿಯನ್ನು ಹೇಳಿದ್ರು ಅಲ್ಲಿದ್ದವ್ರು ಯಾರೂ ನಂಬೋದಿಲ್ಲ. ಅಲ್ಲೇ ನಿಂತು ಸ್ವಲ್ಪ ಜನ ಇದನ್ನ ನಂಬಲಿಲ್ದಂಗ ಆಗಿ ಪೊಲೀಸರಿಗೆ ನಿಮ್ಮನ್ನ ಹಿಡಿದು ಕೊಡ್ತೇವೆ ಬರ್ರಿ ಅಂತ ಹೇಳಿದಾಗ ಶರೀಫ್ ಅಜ್ಜಾರ, ನೋಡ್ರಿಪ್ಪ, ನಾವು ದೇವಿ ಕೇಳಿದ್ದು ನಿಜ ಅದ, ದೇವಿ ಕೊಟ್ಟಿದ್ದು ನಿಜ ಐತ್ರಿ, ಆದ್ರೆ ನಾವು ಕಳುವು ಮಾಡಿಲ್ಲ. ತಾಯಿ ತನ್ನ ಮೂಗ್ನಟ್ಟನ್ನ ಕೊಟ್ಟಾಗ ನಾನು ನಾಲ್ಕಾಣಿಗಾಗಿ ಒತ್ತಿ ಇಟ್ಟು ಅದರಿಂದ ಸಾರಾಯಿ ತಂದೆ ಅಂತೇಳಿ ಶರೀಫ್ರು ಹೇಳ್ತಾರ. ಅಲ್ಲಿ ಇದ್ದ ಊರಿನ ಹಿರಿಯರೆಲ್ಲ ಸೇರ್ಕೊಂಡು ಸಾರಾಯಿ ಅಂಗಡಿಯಿಂದ ಆ ಒತ್ತಿ ಇಟ್ಟಿದ್ದ ನತ್ತನ್ನ ಬಿಡಿಸ್ಕೊಂಡ್ ಬರ್ತಾರ. ಆಗ ಶರೀಫ್ರು, ನೋಡ್ರಿ, ನಾವು ಕಳವು ಮಾಡಿಲ್ಲ, ಆ ದೇವಿ ನಮಗ ಕೊಟ್ಟಾಳ, ನಿಮಗ ಆ ತಾಯಿ ನತ್ತು ಬೇಕಂದ್ರ ಆ ತಾಯಿ ಗರ್ಭಗುಡಿ ಹೋಗ್ರಿ, ಆ ಬಾಗಿಲು ತೆಗೆದ್ ನೋಡ್ರಿ, ನಾವು ಕಳವು ಮಾಡಿಲ್ಲ ಅನ್ನೋದು ನಿಮಗೆ ತಿಳಿತೈತಿ ಅಂಥೇಳಿ ಹೇಳ್ತಾರ. ಅವಾಗ ಗುಡಗೇರಿ ಗ್ರಾಮದ ಗುರು ಹಿರಿಯರು ಎಲ್ಲರೂ ಬಂದು ಆ ದೇವಿಯ ಗರ್ಭಗುಡಿಯ ಬಾಗಿಲನ್ನ ತೆಗೆದು ನೋಡ್ತಾರ. ಅಲ್ಲಿ ಆ ಮೂಗಿನ ನತ್ತು ಹಂಗ ಇತ್ತು. ಆ ಮತ್ತ ಇಲ್ಲಿ ಸಾರಾಯಿ ಅಂಗಡಿಯಿಂದ ತಂದಿದ್ದ ನತ್ತನು ಸೇಮ್ ದೇವಿ ಮೂಗಿನ ಮ್ಯಾಗಿರೋ ನತ್ತಿನ ತರನ ಇತ್ತು. ಈ ಎರಡು ಮುತ್ ನತ್ತುಗಳನ್ನ ನೋಡಿದ ಗುರು ಹಿರಿಯರು, ನೀವು ಪವಾಡ ಪುರುಷರದಿರಪ್ಪ, ನಮ್ದು ತಪ್ಪಾತು ಅಂಥೇಳಿ ಶರೀಫರ ಮತ್ತು ಗೋವಿಂದ ಭಟ್ರ ಕಾಲಿಗೆ ಬೀಳ್ತಾರ ಮತ್ತ ಕ್ಷಮೆ ಕೇಳ್ತಾರ. ಅವಾಗ ಶರೀಫ್ರು ಅಂತಾರ, ನಿಮ್ಮ ಊರಿನ ದ್ಯಾಮವ್ವ ಊರಿಗಣ್ಣಿನ ಕದಾಳ, ಯಾರು ಸಹಿತ ಈ ಗ್ರಾಮ ದೇವಿಯನ್ನ ನೇರವಾಗಿ ಎದುರುಗಡೆ ನಿಂತ್ಕೊಂಡು ದರ್ಶನ ಮಾಡಬ್ಯಾಡ್ರಿ, ನಿಮ್ಮ ಗ್ರಾಮದ ದ್ಯಾಮವ್ವ ಭಾಳ ಸಿಟ್ಟಿನಾಗ ಅದಾಳ ಅಂತೇಳಿ ಹೇಳ್ತಾರ. ಇದಿಷ್ಟು ಇಲ್ಲಿ ನಡೆದಂಥ ಶರೀಫರ ಮತ್ತು ದ್ಯಾಮವ್ವ ದೇವಿಯ ನಡುವೆ ನಡೆದಂತಹ ಪವಾಡ. ಇನ್ನ ಇಂತಹ ಬಹಳಷ್ಟು ಪವಾಡಗಳು ಇಲ್ಲಿ ಜರುಗಿದಾವು.
ನಾನು ಅದನ್ನ ಕೆಲಸ
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.